ಅವನವನ್ ಗಾಡಿ ಈಗ ಕೈ ಕೊಡ್ತ ನೋಡಿದ. ಇದ್ ಯಾವ ಊರು ಯಾವ ಗೊತ್ತೆ? ಮಾಲಕಿಗೆ ಫೋನ್ ಹಚ್ಚಿದ್ರ ಆ ಒಬ್ಬ ನಾಳೆ ಡೀಸೆಲ್ ಕಳಿಸ್ತೇನೆ ಅಂದಾನೆ, ಇವತ್ತು ಇಲ್ಲೇ ಮಕ್ಕೋಬೇಕಂತ. ಇಲ್ಲಿ ಯಾವ ಹೆಂಗದಾನೋ ಯಾಂಗ ಹೆಂಗ ಹೆದರಿಕೆ ಒಂದು ಬರಾತೈತಿ, ಗಾಡಿ ಬಿಟ್ಟು ಹೋಗಾಕ ಬರಲ್ಲ.
ನಾ ಇದ್ದ ಜಾಗಕ್ಕ ಒದ್ಯಾಕ ಬಂದಾನ ನಿಮ್ಮಪ್ಪ ಸೇಡೆ. ವಾ ಪಾತಾಳ ನಿಮ್ಮಪ್ಪ ಸೇಡೆ. ವರಸಾತ ಹುಡುಗಿ ನಿನ್ನ ಬೆನ್ನ ಹತ್ತಿ ನಿನ್ನ ನಂಬರ್ ಕೊಡೆ ನಂಬರ್ ಕೊಡೆ. ಆ ಚಡ್ಡಿ ತೆಗದ ನಿಮ್ಮ ಡಾಕರ್ ಕೊಡ ಬಿಡದನ ಡಾಕರ್ ಜನ ಚಡ್ಡಿ ಕೊಡೆ. ಆ ಅಪ್ಪ ದೊಡ್ಡ ಲಾರಿಪ್ಪ ದೊಡ್ಡದು. ಅಣ್ಣ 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 ಕಡ್ಡಿ ಪುಟಿಗೆ ಐತೆ.
ಏ ಯಾರ್ಲೇ ನೀ?
ಮ್ಯಾಚ್ ಬಾಕ್ಸ್ ಚೂರು ಕಡ್ಡಿ ಪುಟಿಗೆ ಕೊಡೋಣ
ಎದಕ್ಕದೆ? ಏ ಕಡ್ಡಿ ಪಿಟ್ನ ಎದಕ್ಲೆ? ಗಾಡಿ ಗಿಡಿ ಬೆಂಕಿ ಹಚ್ತೇನೆ ಬಾಡ್ಯಾನ್ಕೆ.
ಅಣ್ಣ. ನಾ ಬೆಂಕಿ ಹಚ್ಚೋರಕ್ಕ ಅಂತ ನಿನಗ ಕುಡುಕ್ರಂದ್ರೆ ಏನು ಬೆಂಕಿ ಹಚ್ಚರ ತಿಳ್ಕೊಂಡಿ ಅಣ್ಣ? ಮನ್ಸಿಗೆ ನೋವು ಮಾಡಿದೆ.
ಏ ಗಾಡಿ ಬಿಟ್ಟು ಸರ್ಲೇ ಕಣ್ಣಿ.
ಒಂಚೂರು ಕಡ್ಡಿ ಪುಟಿಗೆ ಕೊಡು, ಸಿಗರೇಟ್ ಸೇಯಾಕ ಬೆಂಕಿ ಹಚ್ಚಕಲ್ಲಪ್ಪ
ಆಯ್ತು ತಗೋ.
ಅಣ್ಣ. ಹಾ thanks ಅಣ್ಣ,
ಹಾ welcome
thank you
ತಗೋ ನೀನ.
ಅಣ್ಣ. ಅಣ್ಣ ಕಡ್ಡಿ ಪುಟಿಗೆ ಕೊಟ್ಟಿ, ಸಿಗರೇಟ್ ಯಾರು ನಿಮ್ಮ ಅಪ್ಪ ಕೊಡ್ತಾನ? ಸಿಗರೇಟ್ ಒಂದು ಕೊಡೋಣ
ಹಾ ನಿಮ್ಮಪ್ಪ ಕೊಡ್ತಾನೆ ಹೋಗ್ಲೇ ಈ ಕಡಿಂತೆ.
ಅಣ್ಣ. ಅಣ್ಣ
ನಡಿ ನನ್ ಗಾಡಿ ಬಿಡ್ತೀನಿ ನಡಿ.
ಅಣ್ಣ ಈ ಟೈಮಲ್ಲಿ ಏರಿಯಾ ಖರಾಬು, ಗಂಡ್ಮಕ್ಳು ಬಿಡಲ್ಲ ಅಣ್ಣ, ತಿನ್ಕೊಂಡ್ ಬಿಡ್ತಾವ್ರೆ ತಿನ್ಕೊಂಡ್ ಬಿಡ್ತಾವ್ರೆ ಅಣ್ಣ. ಒಂದು ಸಿಗರೇಟ್ ಇದ್ರೆ ಕೊಡಣ್ಣ, ನನ್ನ ಮಾತು ಕೇಳು, ಕೊಡೋಣ.
ಏ ನನ್ ಕಡೆ ಕರೇನು ಶಿರ್ಗಡ್ಡಿ ಇಲ್ಲಿ ಬೇಕಂತ ನೋಡಿಲ್ಲ ಜೋಬೆಲ್ಲ.
ಇಲ್ಲ ಅಯ್ಯೋ ದುರ್ವಿದ್ದಿ, ಒಂದು ಸಿಗರೇಟ್ ಸಿಗುವಲ್ದ
ಗಾಡಿ ಬಿಟ್ಟು ಸರಿ ಕಡೆ.
ಅಣ್ಣ. ಹೌದು, ಈ ಟೈಮಲ್ಲಿ ಇಲ್ಲಿ ಒಬ್ಬನೇ ನಿಂತಿಯಲ್ಲ ಯಾಕೆ? ನೀನು ಕಳ್ಳನ
ಇದ ನಂದ ಗಾಡಿ, ಡೀಸೆಲ್ ಖಾಲಿ ಆಗಿತ್ತ ಅದಕ್ಕ ಇಲ್ಲಿ ನಿಂತೇನಿ.
ನಿಂದ ಅಣ್ಣ? ಸುಸು ಮಾಡ್ಬೇಕು ಗಾಡ್ಯಾಗ ಹೋಗಿತ್ತು ಹೋಗತ್ತೇಳಿ.
ಎಂತವ್ರು ಸಿಕ್ಕಾರ ಬಾಡ್ಯಾನ್ ಮಕ್ಕಳು.
ಅಲ್ಲ ಅಣ್ಣ, ಈಗ ನೀನು ರಾತ್ರಿ ಎಲ್ಲ ಇಲ್ಲೇ ಇರ್ತೀಯ?
ಮತ್ ಇಲ್ಲೇ ಇರ್ಬೇಕಾ ಡೀಸೆಲ್ ಇಲ್ಲಿ?
ಅಯ್ಯೋ ಪಾಪ, ಇಲ್ಲಿ ಕರಡಿ ಚಿರತೆ ಚೋಳು ಹಾವು ಬಾಳ ಅಣ್ಣ. ನಿನ್ನ ಬಾಯಕಡೆ ತಿನ್ಕೊಂಡ್ಬಿಟ್ರೆ ಏನೆಲ್ಲ ಮಾಡೋದು ಅಣ್ಣ? ನಮ್ಮ ಮನೆಗೆ ಬಾ ಅಣ್ಣ, ನನ್ನ ಹೆಂಡತಿ ಕೂಡ ಮನೆಯಲ್ಲಿಲ್ಲ. ಅಲ್ಲೇ ಇಬ್ರು ಅಲ್ಲೇ ಇಬ್ರು ಅಲ್ಲಣ್ಣ, ಬೆಚ್ಚ ಮಲ್ಕೋತೀಯ ಅಂತ ಹೇಳಕ್ ಬಂದೆ.
ಹಾ ಏ ವಲ್ಲ.
ನಮ್ಮ ಮನೇಲಿ ಬಂದ್ರೆ ಆರಾಮಾಗಿ ಮಲ್ಕೊಂಡು ಬೆಳಿಗ್ಗೆ ಬರುತ್ತೆ ಬಾ ಅಣ್ಣ. ನಾನು ಸ್ವಲ್ಪನೇ ಸ್ವಲ್ಪ ಕುಡಿಯೋದು, ಭಾಳ ಕುಡಿಯಲ್ಲಪ್ಪ. ಬಾಣ ಮನೆಗೆ ಹೋಗೋಣ ಬಾಣ.
ಏ ಬಿಳೆ, ನನ್ನ ಗಾಡಿ ಬಿಟ್ಟು ಎಲ್ಲೂ ಬರಲ್ಲ.
ಅಯ್ಯೋ ಏನು ಮಾಡಾಗಲ್ಲ ಬಾ, ನಾನ್ ನಂಬ ಅಪ್ಪಾಜಿ, ನಾನ್ ನಂಬ.
ಅಪ್ಪುಜಿ ಗಿಚ್ಚು ಬಿ ಬೇಡ ನಮ್ಗ. ನನ್ ಲಾರಿ ಹೋತಂದ್ರ ನನಗ್ ಮಾಲಕ್ ಹೆಂಗ್ ಹೊಡಿತಾಳೆ?
ಅಯ್ಯೋ
ಹೋಗ್ಲಿ ಬಿಡ, ನೀ ಇಷ್ಟ ಕುಡ್ದಿ, ನಿನಗೇನಾಗೈತಿ?
ಅಣ್ಣ, ನನ್ನ ಪರಿಸ್ಥಿತಿ ಸಂಕಟನ ಕೇಳೋಕು ಒಂದು ಜೀವ ಜೀವಂತವಾಗೈತ ಅಣ್ಣ. ಅಣ್ಣ, ಮನಸ್ಸಿಗೆ ತ್ರಾಸಾಗೈತೆ, ಪ್ರಾಬ್ಲಮ್ಸ್ ಅಣ್ಣ. ನಮ್ಮ ಮನ್ಯಾಗ ನನ್ನ ಹೆಂಡ್ತಿ ಅದಾಳ, ವಾರಕ್ಕೊಬ್ಬ ಬರ್ತಾಳ. ನನ್ನ ಹೆಂಡತಿಗೆ ಯಾವಾಗ ಕೊಡ್ತಿ ಯಾವಾಗ ಕೊಡ್ತಿ ಅಂತ ಕೇಳ್ತಾರ.
ಹಾ, ಎಂತದೇನ್ ಕೇಳ್ತಾರ ಇವ್ನ ಹೆಂಡತಿಗೆ? ಏ ಏನ್ ಕೇಳ್ತಾರ?
ಸಂಘದ ಸಾಲದ ರೊಕ್ಕಣ, ರೊಕ್ಕ, ಹಣ, ದುಡ್ಡು, ಮನಿ is everything. ಅವನವನ ಹಣ, ತೆಂಗಿನ ಗಿಡ, ತಾಯಿಗಡ.
ಹಾ,
ನಾವು ಬಡ್ರ ಮಕ್ಕಳು ದುಡಿಯೋದೇ ಐದು ರೂಪಾಯಿ, ಮನೆ ಕೊಡೋದೇ ಎರಡ್ನೂರು ರೂಪಾಯಿ, ಎಣ್ಣೆ ಕುಡಿಯೋದೇ ಮುನ್ನೂರು ರೂಪಾಯಿ. ಇದು ಸಂಘದ ಸಾಲ ಎಲ್ಲಿಂದ ಕಟ್ಟಣ? ನನಗೊಂದು ಕೆಲಸ ಕೊಟ್ಟು ಪುಣ್ಯ ಕಟ್ಟಕೋ
ಏ ಬೇಡ, ಕಾಲ್ ಗಿಲ್ ಮುಗ್ಯಾಕ ಹೋಗ್ಬೇಡ, ಎದ್ದೇಳ ಎದ್ದೇಳ, ನಾ ಕೆಲ್ಸ ಕೊಡ್ತೀನಿ.
ಅಣ್ಣ, ಕೆಲಸ ಕೊಡ್ತೆ ಅಣ್ಣ.
ಹ್ಮ್,
ಅದು ಸಾಂಗ್ ನೆನಪು ಬಂದ ಹಾಡ್ಲ
ಹಾಡು. ಥೂ, ಶೇರೆ ವಾಸನೆ ಬಡತೈತ್ಲಿಪ್ಪ, ಯಾ ಶೇರೆ ಕುಡ್ದಿ?
ಅಣ್ಣ. ಅಣ್ಣ ಸಾಂಗ್ ಹೇಳ, ನೀ ಕೇಳ.
ಹೇಳ ಹೇಳ, ಇರ್ಲಿ
ನಿಮ್ಮತ್ತ ಹೃದಯವಂತರು ನಮ್ಮಂತ ಕುಡುಕರಿಗೆ ಬಹಳ ಆಸರೆ ಹಾಕಿರಿ ನೀವು.
ಇರ್ಲಿ,
ಊರಾಗಿದಾರ ಯಾರು ಹತ್ತು ರೂಪಾಯಿ ಕೊಡಂಗಿಲ್ಲ. ಆಪ್ಸುಳಿ ಮಕ್ಕಳು ಕುಡುಕ ಕುಡುಕಂತಾರ. ನನ್ನ ತವನಿ ಕೆಲಸ ಕೊಡಕತ್ತಿ ಆದ್ಮೇಲೆ ನಿನ್ನ ಇಲ್ಲಿ ಇಟ್ಕೊಂಡೇನೆ
ಇಲ್ಲಿ ಇಟ್ಕೊಳಕ್ ಹೋಗ್ಬೇಡ, ಇಲ್ಲಿ ಇಟ್ಕೋ.
ಅವ್ವ. ಅಣ್ಣ ಒಂದ್ ಸಾಂಗ್ ಹೇಳ.
ಹೇಳು.
ಲಾರಿ ಮಾಮ ಲಾರಿ ಮಾಮ ನನ್ನ ಮುದ್ದು ಲಾರಿ ಮಾಮ, ಕುಡುಕಗ ಕೆಲಸ ಕೊಡಾವ, ನಮ್ಮನ ಬಾಳಕ ಹಚ್ಚದಾವ. ಲಾರಿ ಮಾವ ಲಾರಿ ಮಾವ ನನ್ನ ಮುದ್ದು ಲಾರಿ ಲಾರಿ ಮಾವ ಲಾರಿ ಮಾವ ಮಾವ ಒಲ್ಬಿಡು.
ಏ ಸಾಕ್ ಸಾಕ್, ನಿನ್ ಹಾಡ ಬಂದ್ ಮಾಡ, ನಿನ್ ಹಾಡ ಬಂದ್ ಮಾಡ.
ನಾ ಕೆಲಸ ಮಾಡ್ತೇನೆ, ನಾ ಒರೆಸ್ಲ್ಯಾ, ನಾ ಗಾಡಿ ಒರೆಸ್ತೀನಿ.
ಹ್ಮ್, ಕಿನ್ನರ್ ಆಗಿ ನೀ ನನ್ ಜೊತೆ, ನಾ ಡ್ರೈವರ್ ಹಾಕೇನಿ.
ಹೌದಾ ಅಣ್ಣ? ಮತ್ತೇನಾದ್ರೂ ಅಡ್ವಾನ್ಸ್ ಕೊಡಲ್ವಾ?
ಅಡ್ವಾನ್ಸ್
ಅಡ್ವಾನ್ಸ್ ಕೊಡ, ಎಲ್ಲ ಕೆಲಸ ಮಾಡ್ತೀನಿ ಅಣ್ಣ.
ಡೀಸೆಲಿಗೆ ರೊಕ್ಕ ಇಲ್ಲ ಅಂತ ನಾ ಮಾಲಕಿಗೆ ಫೋನ್ ಹಚ್ಚೀನಿ, ಅವ್ನ್ ನಾಳೆ ಕಳಿಸ್ತಾನಂತೆ.
ಅಣ್ಣ ಅಣ್ಣ ಅಲ್ಲಿ ಇರತ್ತ ನೋಡೋಣ, ಕಾಣ್ತಾ ಇದೆ ಕಾಣಕತ್ತೈತ ಅಣ್ಣ. ನಮ್ಮತ್ತ ಕುಡುಕರಾದ್ರೆ ನಿಮಗೆ ಸಂಶಯ, ಡೌಟು ಎಲ್ಲ. ನಮ್ಮತ್ತ
ಇವಪ್ಪ ಇವು ಇಪ್ಪತ್ತು ರೂಪಾಯಿ ಬಳಸಾಕದಾವು.
ಪ್ರಾಮಾಣಿಕರನ್ನ ಯಾರಣ್ಣ ನಂಬ್ತಾರೆ ಅಣ್ಣ? ಅಣ್ಣ ನನ್ನ ಪಾಲಿಗೆ ನೀ ದೇವರಣ್ಣ.
ಏ ಕಾಲು ಮುಗ್ಯಾಕ ಹೋಗ್ಬೇಡ, ಕಾಲು ಮುಗ್ಯಾಕ ಹೋಗ್ಬೇಡ, ನನ್ನ ಆಶೀರ್ವಾದ ತಗೋ.
ಈ ಕುಡುಕ ಈ ಕುಡುಕಣ ನಂಬಿ ಕೆಲಸ ಕೊಟ್ಟು ಅಡ್ವಾನ್ಸ್ ಇಪ್ಪತ್ತು ರೂಪಾಯಿ ಕೊಟ್ಟೆ ಅಣ್ಣ. ನೈಂಟಿ ಬಿ ಪಿಗೆ ಅದು ಎಷ್ಟು ಇಪ್ಪತ್ತು ರೂಪಾಯಿ ಕೆಟ್ಟ ಬರ್ತದೆ ಯಾವಾಗ, ಮತ್ತೆ ಇಪ್ಪತ್ತು ರೂಪಾಯಿಗೆ ಅವ್ರ ಟೈಪಿಗೆ ಹಾಕ್ಬೇಕು.
ಅಯ್ಯ
ಅಲ್ಲಿ ಮನ್ಯಾಗ ಅಕ್ಕ ಕರತಲ್ ಬಾ, ಅರ್ಜೆಂಟ್ ಐತಂತ.
ಹೌದಾ? ಅಕ್ಕ ಕರ್ದಾಳಂದ್ರೆ ಹೋಗಬೇಕಲ್ಲ. ಅಯ್ಯೋ ಹಾಫ್ ಸುಳಕಿಲ್ ನನ್ನ ಹುಡ್ಕೋಬೇಕಲೇ, ನಾನಿನ್ನಲ್ಲ.
ಹಾ ಹಾ ಆತ್ ತಗೋ ನಡಿ.
ಬಾ
ಏ ಏ ಬಾಡನ್ ಮಾಮ ಅಕ್ಕ, ಇವನ್ ಹೆಂಡತಿ ಮನ್ಯಾಗ ಅದಾಳ, ಬಾಡ್ಯಾನ್ ಮಗ ನಾಟಕ ಮಾಡಿದ. ಇರು ಇಪ್ಪತ್ತು ರೂಪಾಯಿ ಚಾ ಕುಡಿಯು, ಅವು ಇಸ್ಕೊಂಡ್ ಹೋದ. ಸುಮ್ ಟ್ರಕ್ದಾಗ ಹೋಗಿ ಮಕ್ಕೊಂಡ್ ಬಿಡ್ತೀನಿ ಈಗ.
ಏ ಜಾಗರ್ಕ ಬಾರೋ ಮಾವ. ಏ
ಲೇ, ಹಾಫ್ ಸುಳಕ್ಕೆ ಕುಡ್ದವ್ ನಾನು, ನೀ ಎಲ್ಲೇ ಜೋಲಿ ಹೊಡಿತೀಯ? ನನ್ನ ಹುಡ್ಕೊಲೆ ಗಟ್ಟಿಗೆ. ನೀ ಮಕ್ಕನ ಮಾಡ್ಕೊಂಡ ಎಲ್ಲ ಹಳ್ಳ ಹಿಡಿದು ಬತ್ಲೆ ಜೀವನ.
ನಿನ್ ಜೊತೆ ನಿನ್ ಜೊತೆ
ಇಲ್ಲಿಕ್ಕಂದ್ರ ನಾದ ದಿಲ್ದಾರ್ ಸುಳೆ ಮಗಲೇ.
ನಿನ್ ಜೊತೆ ಬಂದ್ ಬಂದ್ ನಾನು ಕುಡ್ದೋರ್ಗತ್ತೆ ನೋಡತ್ತೇನೆ ನೋಡಿ.
ಏ ಮಾಂತ್ಯ,
ಅವ್ವ ಹಾ ದೋಸ್ತ್, ಕ್ಲಾಸ್ಮೇಟ್.
ಏನ್ಲೇ ಇನ್ನೂ ಮಟ್ಟ ಕುಡಿಯೋದ್ ಬಿಟ್ಟಿಲ್ಲ?
ಅರ
ಏ ಅಪ್ಪ, ನೀ ಹೋಗ್ಲಿ ಮನೆ ಕರ್ಕೊಂಡ್ ಬಂದ್ರದಾನ ಅನ್ಲಿ.
ಲೇ ಮಗನ, ನನಗಿಂತ ಜಾಸ್ತಿ ನೀನ ಕುಡುದು ದೋಸ್ತ. ನಾವ್ ಹೆಂಗಿದ್ವಿ?
ಏನ್ ನಾ ಹೆಂಗಿದ್ದೆ ಅದು ಬಿಡ್ಲಿ, ನೀ ಕುಡಿಯೋದ್ ಬಿಟ್ಟಿಲ್ಲ ಇನ್ನು?
ನೀ ಚಡ್ಡಿ ಹಾಕೊಳ್ಳೋದ ಬಿಟ್ಟಿಲ್ಲ, ನಾ ಕುಡಿಯೋದ್ಯಾಕೆ ಬಿಡ್ಲಿ?
ನಾ ಹಾಕೋತಿಲ್ಲ ಚಡ್ಡಿ, ಯಾರ್ ಮಾತ್ ಬರ್ರೆ, ನೀ ಅದಕ್ ಕುಡಿಯೋದ್ ಬಿಟ್ಟಿಲ್ಲ ಲೇ?
ಕುಡಿದು ಸರ್ಕಾರ ಉದ್ಧಾರ ಮಾಡ್ಬೇಕಲ್ಲಪ್ಪ, ನಾ ಕುಡಿಯೋದು ಬಿಟ್ಟಿಲ್ಲ.
ಅಲ್ಲಿ ಅಂತ ಎಲ್ಲ ಕೆಲಸ ಮಾಡ್ತಾರನ್ಲಿ, ದೊಡ್ಡ ಆಗಿಲ್ಲ ದೋಸ್ತ, ಕುಡಿಯೋದ್ ಬಿಟ್ಟು ಬಿಡೋದು
ಜವಾಬ್ದಾರಿ.
ಏನ್ ಜವಾಬ್ದಾರಿ ಲೇ? ದುಡಿ ದುಡಿಯೋದ್ ರೊಕ್ಕ ಬರ್ತಾವ, ಜವಾಬ್ದಾರಿ ಕಡಿಮೆ ಹಾಕೋ.
ಆ ಸಾಲ ಕೊಡೋದು ಐದು ರೂಪಾಯಿ.
ಸಾಲ ನಿನ್ನ ಕೊಡ ಒಂದ್ ಎರಡ್ನೂರ್ ರೂಪಾಯಿ.
ಏ ದೋಸ್ತ, ಬರವದಾವ ನಾಳೆ ಬಂದ ತಕ್ಷಣ ಅಪ್ಪ ಟ್ರಾನ್ಸ್ಫರ್.
ಹ ದೋಸ್ತ ಸಾಕ್, ಇಂಥವೆಲ್ಲ ಬಾಳ ಕೇಳೇವ್ ನಾವ್. ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಟ್ಟು ಬಿಟ್ಟೇವ್ ನಾವ್, ಸಾಕ್.
ನನ್ನ ನಂಬತಿಲ್ಲಪ್ಪ.
ನಂಬತ್ತೇನು ರೊಕ್ಕದ ಮೇಲೆ ಏನ್ ಏನ್ ಮಾಡಾಕ್ ಬರೋದು ಸರಿ ಇಲ್ಲ ಅಂತ.
ಅಲ್ಲ ದೋಸ್ತ, ಹೋದ್ ತಿಂಗಳು ನಿನ್ನ ಹೆಂಡತಿ ಯಾವ್ದು ಜೊತೆ ಓಡೋಡ್ಲಲ್ಲ ಯಾಕೆ?
ಅದು ನಿನ್ಗೆ ಯಾಕೆ?
ಯಾಕೆಂದ್ರೆ ಹಾಕ್ ಕೊಟ್ಟಿದ್ದೆ ನಾನು. ಅಲ್ಲ ದೋಸ್ತ, ಅಲ್ಲ ಯಾಕೆಂದ್ರೆ ನೀನು ನೆಮ್ಮದಿಯಿಂದ ಇರ್ಲಿ ಅಂತ. ಹೆಂಡತಿ ಸಂಸಾರ ಮನೆ ಮಕ್ಕಳು ಒಗ್ಗರ್ಣಿ ಒಳ್ಳೆಯ ಚುಮ್ನಿ ಯಾಕೆ ನಮ್ ದೋಸ್ತ ಸಂಕಟದಲ್ಲಿ ಸಿಕ್ಕು ಸಾಯಬಾರ್ದಂತ ಹೇಳಿ ನಾನು ನಿನ್ನ ಮುಕ್ತನಾಗಿ ಮಾಡಿದೆ ಕಡ್ಲ.
ಹಾ thanks.
ನನಗೊಂದು thanks ಹೇಳೋದು ಬಿಟ್ಟು ಬಡಕ ಹುಡುಗನ ಮೇಲೆ ಹೊಡಿತೀಯಾ? ಹೊಡಿ.
ಏ ಬ್ಯಾಡ ಹೇಳು ಮರ್ರ, ನಾವ್ ಇಬ್ರು ಒಂದೇ.
ಆ ಕುಚಿಕು ಕುಚಿಕು
ಕೊಚ್ಚಿಕೋ ಇದು ಜೀವ ಜೀವ ಜಾಸ್ತಿ ಏನೈತಿ ದೋಸ್ತ.
ದೋಸ್ತ, ಇಪ್ಪತ್ತು ರೂಪಾಯಿ ಐತೆ, ಲೈಟ್ ಆಗಿತ್ತು, ಲೈಟ್ ಆಗಿ ತಗೊಂಬರಪ್ಪ, ಜಾಸ್ತಿ ಓವರ್ ಬೇಡ.
ಅದ ತಾಯಿಲ್ಲ ಸರಿ.
ಬಾ ನನ್ನ ಉಡುಪು ನಿನ್ನ.
ನಿನ್ನ ಉಡುಪು ನನ್ನದು, ನನ್ನದೆಲ್ಲ ನಿನ್ನದು, ನಿನ್ನದೆಲ್ಲ ನನ್ನದು.